ಕಾನೂನುಗಳು ಸರಿಯಾಗಿಲ್ಲದೆ ಇದ್ರೆ ಈಗ ಉದಾಹರಣೆಗೆ ಏನಾರ ಜನಗಳ ಜನಜುಂಬಳಿ ಜಾಸ್ತಿ ಆದಾಗ ಏನಾರು ಆದ್ರೆ ಆದರೆ ಯಾರೂ ಒಣೆಗಾರರಾಗೋದಿಲ್ಲ ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ ನೀವು ನೋಡ್ಲಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರಲೆ ಇವಾಗ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ ಬಹುಶಃ ನೀವು ನೋಡಿ ಅವರು ವಾದ ಮಾಡ್ತಾರೆ ಮಂಡುವಾದ ನಾನು ನೋಡಿದೆ ಏನು ವಾದ ಮಾಡ್ತಾರೆ ಲಾಠಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಅದು ಒಂದು ರೈತರು ಇಟ್ಕೊಂಡು ಹೋಗೋದು ಲಾಠಿ ಅಂತಕ್ಕಂಥ ಮಾತನ್ನು ನನ್ನ ನಿನ್ನೆ ಬಿ ಜೆ ಪಿ ನಾಯಕರುಗಳು ಕೆಲವರೆಲ್ಲ ಹೇಳ್ತಾರೆ ಎಲ್ಲೋ ಒಬ್ಬರು ಏನೋ ಒಂದು ನಾಯಿ ಬಂದು ಓಡಿಸೋಕ್ಕೋ ಅಥವಾ ದನ ದನ ಕಾಯ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲೂ ಲಾಠಿ ಇಟ್ಕೊಂಡು ಒಂದು ಓದ್ತಕ್ಕಂಥದ್ದು ವಾಡಿಕೆ ಇದೆ ನೂರಾರು ಜನ ಒಂದಕ್ಷ ಇದ್ದಾಗ ಲಾಠಿ ಇಟ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ ಇದಕ್ಕೆಲ್ಲ ಒಂದು ಪರಿಮಿತಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೆಂಗೆ ತಮಿಳುನಾಡು ಸರ್ಕಾರದಲ್ಲಿ ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ ಅದೇ ರೀತಿ ಮಾಡಬೇಕು ಅನ್ನೋದಕ್ಕೆ ಬಿ ಜೆ ಪಿಯವರು ಬಡದ್ರು ಬಡದ್ರು ಬಡಿದ್ರು ಅಂತ ಇನ್ನೇನು ಕೆಲಸವೇ ಇಲ್ಲ ಎಲ್ಲಂದರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿ ಜೆ ಪಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ ನಾಗಮಂಗಲದಲ್ಲಿ ಬಂದರು ಬಹುಶಃ ನಾಗಮಂಗಲ್ದಾರಾದರು ಇಲ್ಲೂ ಹಚ್ಚಕ್ಕೆ ಪ್ರಯತ್ನ ಮಾಡಿದರು ಕೆರಗೋಡ್ನಲ್ಲಿ ಹಚ್ಚಕ್ಕೆ ಮಾಡಿದರು ಮದ್ದೂರಲ್ಲಿ ಮಾಡಿದರು ಅಯ್ಯೋ ದೇವರು ನಮ್ಮ ವಿಜಯಪುರದ ನಾಯಕರು ಮದ್ದೂರು ತಕ್ಕಲು ಬಂದು ಬರೀ ಭಾಷಣ ಮಾಡೋದು ಬಿಟ್ಟರೆ ಇನ್ನೇನು ಮಾಡಲಿಲ್ಲ ಅವರು ಚೆನ್ನಾಗಿ ಜೋರಾಗಿ ಅದರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತೇಳಿ ಹಾಳು ಸ್ವಲ್ಪ ಸೈಜ್ ಆಗಿದ್ದಾರೆ ಅವರು ಭಾಳ ಚೆನ್ನಾಗಿ ಮಾತಾಡ್ತಕ್ಕಂಥ ನಾವು ಇದ್ದೀವಿ ಇದೆಲ್ಲ ಆಮೇಲೆ ಆರ್ ಎಸ್ ಎಸ್ಸು ಇಷ್ಟೆಲ್ಲ ಮಾತಾಡ್ತಾರಲ್ಲ ಎಲ್ಲರಿಗೂ ಕಾನೂನಿದೆ ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದಕ್ಕೆ ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ ಆರ್ ಎಸ್ ಎಸ್ ಏನು ಹೇಳ್ತಾರೋ ಅದನ್ನೇ ಮಾಡೋದು ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ಸು ಇವತ್ತು ಯಾವುದಾದ್ರು ಒಂದು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆಗದೆ ಅಂದರೆ ಮಾನ್ಯತೆ ಹೆಚ್ಚು ಇವತ್ತು ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕ ಇಡೀ ದೇಶದಲ್ಲಿ ಅಧಿಕಾರ ನಡೆಯೋ ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ನಿಷೇಧ ಮಾಡಬೇಕು ಅಂತ ನಾವು ಇದ್ದೀವಿ ಆರ್ ಎಸ್ ಎಸ್ಗೆ ಕಡುವಣ ಏನೇನು ಮಾಡಬೇಕು ನಿಯಮ ಬರಬೇಕು ಅವರೆಲ್ಲಿ ಈಗ ಉದಾಹರಣೆ ಎಲ್ಲ ಹೋಗಿ ಯಾವುದೋ ಒಂದು ಸ್ಕೂಲ್ ಬಂದೋ ಯಾವುದೋ ಒಂದು ದೇವಸ್ಥಾನದ ಬಂದೋ ಎಲ್ಲೋ ಮಕ್ಕಳು ಆಟ ಆಡುತ್ತಲೋ ಹೋಗಿ ಈ ಪಥ ಸಂಚಲನ ಇವೆಲ್ಲ ಮಾಡಿದಾಗ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಇದಕ್ಕೆ ಈಗ ಆರ್ ಎಸ್ ಎಸ್ ಇಂದು ಬಹಳ ಚರ್ಚೆ ಆಗ್ತಾ ಇದೆ ಈ ಬಿ ಜೆ ಅವರಿಗೆ ಏನ್ ಮಾತಾಡಬೇಕು ಏನ್ ಮಾತಾಡ್ತಾರೋ ನಮ್ಮದ್ದು ಒಂದು ಇಲ್ಲ ಈಗಾಗಲೇ ಇದು ಬಹಳ ಚರ್ಚೆ ಆಗೋದಿಲ್ಲ ಪ್ರಿಯಾಂಕಾ ಖರ್ಗೆ ಅವರು ಅವರೇನು ಇದನ್ನ ನಿಷೇಧ ಮಾಡಿ ಆಗ ಮಾಡಿ ಈಗ ಮಾಡಿ ನಿಜ ಎಲ್ಲದಕ್ಕೂ ಒಂದು ಕಾನೂನು ಬರಬೇಕು ಕಾನೂನುಗಳು ಸರಿಯಾಗಿಲ್ಲದೆ ಇದ್ರೆ ಈಗ ಉದಾಹರಣೆಗೆ ಏನಾರ ಜನಗಳು ಜನಜುಂಬಳಿ ಜಾಸ್ತಿ ಆದಾಗ ಏನಾರ ಅಧ ಚುರಿ ಆದರೆ ಯಾರೂ ಒಣಗಾರಾಗೋದಿಲ್ಲ ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ ನೀವು ನೋಡ್ಲಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರಲೆ ಇವಾಗ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ ಬಹುಶಃ ನೀವು ನೋಡಿ ಅವರು ವಾದ ಮಾಡ್ತಾರೆ ಮಂಡುವಾದ ನನ್ನನ್ನು ನೋಡಿದೆ ಏನು ವಾದ ಮಾಡ್ತಾರೆ ಲಾಠಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಅದು ಒಂದು ರೈತರು ಇಟ್ಕೊಂಡು ಹೋಗೋದು ಲಾಠಿಯ ಅಂತಕ್ಕಂಥ ಮಾತನ್ನು ನೆನ್ನೆ ಬಿಜೆಪಿ ಬಿ ಜೆ ಪಿ ಕೆಲವರೆಲ್ಲ ಹೇಳ್ತಾರೆ ಎಲ್ಲೋ ಒಬ್ಬರು ಏನೋ ಒಂದು ನಾಯಿ ಬಂದು ಓಡಿಸೋಕ್ಕೋ ಅಥವಾ ದನ ದನ ಕಂಕ ಹಾಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲೂ ಲಾಠಿ ಇಟ್ಕೊಂಡು ಒಂದು ಹೋಗ್ತಕ್ಕಂಥದ್ದು ವಾಣಿಕೆ ಇದೆ ನೂರಾರು ಜನ ಒಂದಕ್ಷಾಗ ಲಾಠಿ ಇಟ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ ಇದಕ್ಕೆಲ್ಲ ಒಂದು ಪರಿಮಿತಿ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಹೆಂಗೆ ತಮಿಳ್ನಾಡು ಸರ್ಕಾರದಲ್ಲಿ ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ ಅದೇ ರೀತಿ ಮಾಡಬೇಕು ನಂಬಿಕೆ ಬಿ ಜೆ ಪಿಯವರು ಬಡಿದ್ರು ಬಡಿದ್ರು ಬಡದರು ಅಂತ ಇನ್ನೇನು ಕೆಲಸವೇ ಇಲ್ಲ ಎಲ್ಲಂದ್ರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿ ಜೆ ಪಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ ನಾಗಮಂಗಲದಲ್ಲಿ ಬಂದರು ಬಹುಶಃ ನಾಗಮಂಗಲ ಜನ ಸರ್ ಆದರು ಇಲ್ಲೂ ಪ್ರಯತ್ನ ಮಾಡಿದರು ಕೆರಗೋಡ್ನಲ್ಲಿ ಚೆಕ್ ಮಾಡಿದರು ಮದ್ದೂರಲ್ಲಿ ಮಾಡಿದರು ಅಯ್ಯೋ ದೇವರು ನಮ್ಮ ವಿಜಯಪುರದ ನಾಯಕರು ಮದ್ದೂರು ತಕ್ಕಲು ಬಂದು ಬರೀ ಭಾಷಣ ಮಾಡೋದು ಬಿಟ್ಟರೆ ನೀನು ಮಾಡಲಿಲ್ಲ ಅವರು ಚೆನ್ನಾಗಿ ಜೋರಾಗಿ ಅದರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತ ಹೇಳಿ ಹಾಳು ಸ್ವಲ್ಪ ಸೈಜ್ ಆಗಿದ್ದಾರೆ ಅವರು ಭಾಳ ಚೆನ್ನಾಗಿ ಮಾತಾಡ್ತಕ್ಕಂಥ ಇದೆಲ್ಲ ಆಮೇಲೆ ಆರ್ ಎಸ್ ಎಸ್ಸು ಇಷ್ಟೆಲ್ಲ ಮಾತಾಡ್ತಾರಲ್ಲ ಎಲ್ಲರಿಗೂ ಇದೆ ಬಿ ಜೆ ಪಿ ಅವರು ಅಧಿಕಾರಕ್ಕೆ ಬಂದಕ್ಕೆ ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ ಆರ್ ಎಸ್ ಎಸ್ ಏನು ಹೇಳ್ತಾರೋ ಅದನ್ನೇ ಮಾಡೋದು ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ ಇವತ್ತೆ ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆಗದೆ ಅಂದರೆ ಮಾನ್ಯತೆ ಹೆಚ್ಚು ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕನೇ ಇಡೀ ದೇಶದಿಂದ ವಿಚಾರ ನಡೆಯೋದು ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಆರ್ ಎಸ್ ಎಸ್ಗೆ ಕಡುವಣ ಏನೇನು ಮಾಡಬೇಕು ನಿಯಮ ಬರಬೇಕು ಅವರೆಲ್ಲಿ ಈಗ ಉದಾಹರಣೆ ಹೋಗಿ ಯಾವುದೋ ಒಂದು ಸ್ಕೂಲ್ ಮುಂದೋ ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದೋ ಎಲ್ಲೋ ಮಕ್ಕಳು ಆಟ ಆಡೋದಲ್ಲೋ ಹೋಗಿ ಈ ಪತ್ರ ಸಂಚಲನ ಇವೆಲ್ಲ ಮಾಡಿದಾಗ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ನೋಡಿ ಇದಕ್ಕೆ